ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಬೆಳಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದು ಕೋರ್ಟ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೃಷ್ಣ ದೀಕ್ಷಿತ್ ಸಾಹೇಬರು ಒಂದಿಷ್ಟು ಮಾತುಗಳನ್ನು ಆಡಿರುವಂಥದ್ದು. ಆ ವಿಡಿಯೋದ ಒಂದು ಕೊನೆಯಲ್ಲಿ ಅವರು ಹೇಳಿರುವಂಥ ಕೆಲವೊಂದಿಷ್ಟು ಮಾತುಗಳ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರೆ, ಅದೇನು ಕ್ಲಾರಿಟಿಯಾಗಿ ಒಂದು ಮಾಹಿತಿಯನ್ನು ನೀಡಿ ಅಂತ. ಅದೇನಿಲ್ಲ, ನಿಮ್ಗೆ ಈಗಾಗಲೇ ಗೊತ್ತಿದೆ, ಹೈಕೋರ್ಟಲ್ಲಿ KAS ಕೇಸ್ಗೆ ಸಂಬಂಧಪಟ್ಟ ಹಾಗೆ ಏನು ಆದೇಶ ಬಂದಿದೆ ಅಂತಂದರೆ, ಯಾರೆಲ್ಲ ಪಿಟಿಷನರ್ ಅರ್ಜಿಯನ್ನು ಹಾಕಿದ್ರು ರಿಟ್ ಪಿಟಿಷನ್, ಅವರಿಗೆ ಮುಖ್ಯ ಪರೀಕ್ಷೆಯನ್ನು ಬರೆಯೋದಕ್ಕೆ ಈಗ ಅವಕಾಶ ಮಾಡಿಕೊಟ್ಟಿದೆ. ಈವನ್ KPSC ಕೂಡ ಅದಕ್ಕೆ ಒಪ್ಕೊಂಡಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಈಗ ಉಳಿದ ಎಲ್ಲ ಕನ್ನಡ ಮಾಧ್ಯಮದ ಒಂದು ಅಭ್ಯರ್ಥಿಗಳು ಯಾರ್ಯಾರಿಗೆ ಪ್ರಶ್ನೆ ಪತ್ರಿಕೆ ದೋಷದಿಂದ ಒಂದು ಪೂರ್ವಭಾವಿ ಪರೀಕ್ಷೆಯಿಂದ ವಂಚಿತರಾಗಿದ್ದಾರೆ, ನಮಗೂ ಕೂಡ ಮುಖ್ಯ ಪರೀಕ್ಷೆಗೆ ಅವಕಾಶ ಕೊಡಿ ಅಂತ ಈಗ ಅವರೆಲ್ಲರೂ ಕೂಡ ಹೈಕೋರ್ಟ್ ಮೊರೆ ಹೋಗೋದಕ್ಕೆ ವಿಷಯದ ಬಗ್ಗೆ ಮಾಹಿತಿ ಇದೆ. ಬಟ್ ಅದರಲ್ಲಿ ಮಾನ್ಯ ನ್ಯಾಯಾಧೀಶರು ಹೇಳಿರುವಂಥ ಮಾತೇನು ಅಂತಂದರೆ, ನೀವು ಈಗೇನು ನಾವು ಆದೇಶವನ್ನು ನೀಡಿದ್ದೀವಿ, ಇದೇ ಆದೇಶವನ್ನು ಇಟ್ಕೊಂಡು ಉಳಿದ ಅಭ್ಯರ್ಥಿಗಳು KATಗೆ ಹೋಗಿ, ಅಂದರೆ ಕಾರಣ ಇದು ಸರ್ವಿಸ್ ಮ್ಯಾಟರ್ KPSC ವಿಷಯ ಆಗಿರೋದ್ರಿಂದ ಮೊದಲು ಪಿಟಿಷನರ್ಸು ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲಲ್ಲಿ ನೀವು ರಿಟ್ ಫೈಲ್ ಮಾಡಿದ ಮೇಲೆ ಅಲ್ಲಿ ನಿಮ್ಗೆ ಏನಾಗುತ್ತೆ ಅದಾದಮೇಲೆ ನೀವು ಹೈಕೋರ್ಟ್ಗೆ ಬರಬೇಕಾಗುತ್ತೆ. ನೇರವಾಗಿ ಹೈಕೋರ್ಟ್ಗೆ ಹೋದರೆ ನಿಮ್ಮ ಕೇಸು ಅಲ್ಲೇನು ಹಾಕಿರ್ತಿರುವಂಥ ಅರ್ಜಿ ಡಿಸ್ಮಿಸ್ ಆಗುತ್ತೆ. ಸೊ ಇದನ್ನೇ ನ್ಯಾಯಾಧೀಶರು ಅಲ್ಲಿ ಹೇಳಿರುವಂಥದ್ದು. ಸೊ ಈಗ ಇವತ್ತು ಆಲ್ರೆಡಿ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಹತ್ತತ್ರ ಒಂದು 300ರಿಂದ 400 ಜನ ರಾಜಾಜಿನಗರದಲ್ಲಿರುವಂಥ ಕಚೇರಿಗೆ ಹೋಗಿ ನೇರವಾಗಿ ದಾಖಲೆಗಳನ್ನು ನೀಡಿ ವಕಾಲತ್ ಫಾರ್ಮ್ಗೆ ಸೈನ್ ಮಾಡಿ ಕೊಟ್ಟು ಬಂದಿದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಎಲ್ಲರೂ ಕೂಡ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯ ಪರೀಕ್ಷೆಗೆ ನಮಗೂ ಕೂಡ ಅವಕಾಶ ನೀಡಿ ಅಂತೇಳಿ KAT ಮೊರೆಯನ್ನು ಇವತ್ತು ಆಲ್ರೆಡಿ ಫೈಲಿಂಗ್ ಆಗಿದೆ. ಆದಷ್ಟು ಇನ್ನಷ್ಟು ಪ್ರಕರಣಗಳು ಮತ್ತೆ ನಾಳೆ ಕೂಡ ತುಂಬ ಜನ ಫೈಲ್ ಮಾಡ್ತಾರೆ. ಒಟ್ಟಾರೆ ಈ ವಿಷಯದಲ್ಲಿ ಏನಂತಂದರೆ, KPSC ತಾನೇ ತೋಡಿದ ಒಂದು ಹಳ್ಳಕ್ಕೆ ತಾನೇ ಬಿದ್ದಂತೆ ಇಲ್ಲಿ ಆಗಿದೆ. ಯಾಕೆಂತಂದರೆ KPSC ತನ್ನ ತಪ್ಪನ್ನು ಪರೋಕ್ಷವಾಗಿ ಒಪ್ಕೊಂಡಂಗೆ ಆಗಿದೆ. ಹೌದು, ನಾವು ಪ್ರಶ್ನೆ ಪತ್ರಿಕೆ ದೋಷ ಆಗಿದೆ, ಸೊ ಅದಕ್ಕೆ ನಾವು ಈಗ ಇವರಿಗೆ ಅವಕಾಶ ಕೊಡ್ತೀವಿ ಅಂತ ನ್ಯಾಯಾಲಯದ ಮೂಲಕ ಕೊಟ್ಟಿರೋ ಆದೇಶವನ್ನು ಪಾಲಿಸ್ತಿದೆ. ಅಂದಮೇಲೆ ಉಳಿದ ಅಭ್ಯರ್ಥಿಗಳು ಕೂಡ ಸೇಮ್ ಕ್ವಶನ್ ಪೇಪರನ್ನೇ ಬರೆದು ಅವ್ರಿಗೂ ಕೂಡ ಆಗಿರುವಂಥ ಅನ್ಯಾಯ. ಸೊ ಅಗೇನ್ ಈಗ ಅವರು ಕೂಡ ಇದೇ ಒಂದು ವಿಷಯದಲ್ಲಿ ನ್ಯಾಯವನ್ನು ಕೇಳ್ತಾ ಇರೋದು. ಈಗ KPSC court ಮೂಲಕ ಯಾರ್ಯಾರೆಲ್ಲ ಅವಕಾಶ ಪಡ್ಕೊಳ್ತಾರೆ ಎಲ್ಲರಿಗೂ ಕೂಡ ಮುಖ್ಯ ಪರೀಕ್ಷೆಗೆ ಅವಕಾಶ ಕೊಡುತ್ತಾ? ಇನ್ ಕೇಸ್ ಮುಖ್ಯ ಪರೀಕ್ಷೆ ನಡೆದ್ರೂ ಕೂಡ ಈ ಒಂದು ನೋಟಿಫಿಕೇಶನ್ ಕಂಪ್ಲೀಟ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಕಾರಣ ಅಗೇನ್ ಮತ್ತೆ ಕೋರ್ಟಲ್ಲಿ ಈ ವಿಷಯದ ಬಗ್ಗೆ ಏನು ಆದೇಶ ಬರುತ್ತೆ, ಅಗೇನ್ ಮತ್ತೆ ಇದು ಮುಂದುವರಿಯುತ್ತೆ. ಏನೇ ಮಾಡಿದ್ರೂ ಕೂಡ ಈಗ ಇದಕ್ಕಿರುವಂಥ ಒಂದೇ ಒಂದು ಪರಿಹಾರ ಅಂತಂದರೆ ಮರು ಅಧಿಸೂಚನೆ. ಇಲ್ಲ ಅಂತಂದರೆ ಬೇರೆ ಯಾವುದೇ ದಾರಿಗಳು ಇದಕ್ಕಿಲ್ಲ. ಅಗೇನ್ ಇವರು ಮರು ಪರೀಕ್ಷೆ ನಡೆಸ್ತೀವಿ ಅಂದರೂ ಕೂಡ ಇಲ್ಲಿರುವಂಥ ಈಗ ಪ್ರಕರಣಗಳೇನಿದೆ ಅದೆಲ್ಲವನ್ನು ಮುಗಿಸ್ಕೊಂಡೇ ಇವರು ಹೋಗಬೇಕು.
ತುಂಬ ಜನ ನನಗೂ ಕೂಡ ಡಾಕ್ಯುಮೆಂಟ್ ಸೆಂಡ್ ಮಾಡ್ತೀನಿ ಅಂತೇಳಿ ಕೆಲವರು ಮಾಡಿದ್ರಿ, ಕೆಲವೊಂದಿಷ್ಟು ವಿಷಯಗಳನ್ನು ನೀವು ಕೂಡ ಹೇಳಿದ್ರಿ. ಯಾರ್ಯಾರು ಇನ್ನೂ ಕೆಲವೊಂದಿಷ್ಟು ಜನಕ್ಕೆ ಮಾಹಿತಿ ಇಲ್ಲ ಅಂದ್ಕೊಳ್ತೀನಿ. ಅಕ್ಷ ಅಫಿಷಿಯಲ್ ಟೆಲಿಗ್ರಾಮ್ ಗ್ರೂಪಲ್ಲಿ ನಂಬರ್ ಇದೆ, ಕಾಂಟ್ಯಾಕ್ಟ್ ನಂಬರ್. ಸೊ ಅಲ್ಲಿ ನೀವು ಆದಷ್ಟು ಆ ಒಂದು ಸಂಖ್ಯೆಗೆ ವಾಟ್ಸಪ್ ಮೂಲಕ ಕೂಡ ಡಾಕ್ಯುಮೆಂಟ್ ಕಳಿಸ್ಬೋದು, ಅಥವಾ ನೇರವಾಗಿ ಇಲ್ಲೇ ಹತ್ತಿರ ಇರುವಂಥವ್ರು ರಾಜಾಜಿನಗರದಲ್ಲಿರುವಂಥ ಕಚೇರಿ ವಿಳಾಸ ಇದೆ, ಅಲ್ಲಿಗೂ ಕೂಡ ಬಂದು ನೀವು ಸಂಬಂಧಪಟ್ಟ ದಾಖಲೆಗಳನ್ನು ನೀಡ್ಬೋದು. ಇಲ್ಲಿ ಎಲ್ಲ ಒಂದು ವಿಚಾರದಲ್ಲೂ ಕೂಡ ಹೋರಾಟ ನಡೀತಾ ಇದೆ. ಅಗೇನ್ ಇವತ್ತು ಅಕ್ಷರ ತಂಡದಿಂದ ಕೂಡ ಈಗಾಗಲೇ ಅವರು ನಿಮ್ಗೆ ಗೊತ್ತೇ ಇದೆ ನ್ಯಾಯಾಲಯದಲ್ಲಿ ಕೂಡ ಏನಾಯಿತು ಅಂತ. ಇವತ್ತು ಪೊಲೀಸ್ ಸ್ಟೇಷನಿಂದ ಒಂದು ಪರ್ಮಿಷನ್ ಕೂಡ ತೆಗೆದುಕೊಂಡು ಬಂದಾಗಿದೆ. ನಾಳೆ ಮತ್ತು ನಾಡಿದ್ದು 2 ದಿನ ಹೋರಾಟ ಕೂಡ ಇದೆ ಫ್ರೀಡಮ್ ಪಾರ್ಕಲ್ಲಿ. ಸೊ ಅದಕ್ಕೂ ಕೂಡ ಎಲ್ಲರೂ ಏನು ಅಂತಂದರೆ ಒಟ್ಟಾರೆಯಾಗಿ ಒಗ್ಗಟ್ಟಿನ ಮೂಲಕ ಭಾಗವಹಿಸಬೇಕು. ಕಾರಣ ಇದೊಂದು ಕೊನೆಯ ಪ್ರಯತ್ನ. ಈ ಕಡೆ ನ್ಯಾಯಾಲಯದಲ್ಲಿ ಹೋರಾಟ, ಈ ಕಡೆ ಕೋರ್ಟಲ್ಲೂ ಕೂಡ ಹೋರಾಟ. ಈ ಎರಡೂ ವಿಷಯದಲ್ಲೂ ಕೂಡ ನಾವು ಗೆಲುವನ್ನು ಸಾಧಿಸುವಂಥ ಅನಿವಾರ್ಯತೆ ಇದೆ. ಇಲ್ಲ ಅಂತಂದರೆ ಈ ಬಾರಿ ನಮಗೆ ಖಂಡಿತವಾಗಿಯೂ ಭ್ರಷ್ಟರ ಮೂಲಕ ಒಂದು ನಾವೇ ಒಂದು ಪಾಠವನ್ನು ಕಲಿತಂತಾಗುತ್ತೆ. ಏನೇ ಫೈಟ್ ಮಾಡಿದ್ರೂ ಕೂಡ ಅವರು ತಮ್ಮ ಒಂದು ಚಾಳಿಯನ್ನು ಬಿಡಲ್ಲ ಅಂತ. ಹಾಗೆ ಇನ್ನೊಂದು ವಿಷಯ ಹೇಳುತ್ತೀನಿ, ಸರ್ಕಾರದಿಂದ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ನಿರೀಕ್ಷೆ ಇದೆಯಲ್ಲ, ಅದು 100ಕ್ಕೆ 100 ಶುದ್ಧ ಸುಳ್ಳಾಗಿದೆ. ಇವತ್ತು ನೀವು ನೋಡಿರ್ತೀರಂತೆ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಬ್ಬ ಪೊಲೀಸ್ ಅಧಿಕಾರಿಯ ಮೇಲೆ ಯಾವ ರೀತಿಯಾದಂಥ ವರ್ತನೆ ತೋರ್ತಾರೆ ಅಂತಂದರೆ, ಈ ರೀತಿ ವರ್ತನೆಯನ್ನು ತೋರ್ತಕ್ಕಂಥವ್ರು ರಾಜ್ಯದಲ್ಲಿರುವಂಥ ಅಧಿಕಾರಿಗಳಿಗೆ ಮರ್ಯಾದೆಯನ್ನು ಕೊಡದೇ ಇರುವಂಥವ್ರು ಯಾವ ರೀತಿ ವಿದ್ಯಾರ್ಥಿಗಳ ನೋವನ್ನು ಆಲಿಸ್ತಾರೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಅವರಿಗೆ ಯಾವುದೇ ರೀತಿಯಾದಂಥ ಕಾಳಜಿ ಅಥವಾ ಕನಿಕರ ಅನ್ನೋದು ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಅವರು ಕೊಟ್ಟ ಮಾತಿನಂತೆ ನಡ್ಕೊಳ್ಬೇಕಾಗಿತ್ತು. ಅವತ್ತೇ ಹೇಳಿದರು, ನಾನು KATಯ ತೀರ್ಪು ಬಂದ ಮೇಲೆ ವಿದ್ಯಾರ್ಥಿಗಳ ಪರವಾಗಿ ಏನಾದರೂ ಒಂದು ನಿರ್ಧಾರ ತೆಗೆದುಕೊಳ್ತೀನಿ ಅಂತ. ಖಂಡಿತವಾಗಿ ಅದಾಗಿಲ್ಲ ಆ್ಯಂಡ್ ಆಗೋದು ಕೂಡ ಇಲ್ಲ. ನಾವೇನು ಮಾಡಬೇಕು ಈ ವಿಷಯದಲ್ಲಿ ಒಗ್ಗಟ್ಟಿನಿಂದ ಹೋರಾಟ ಮಾಡೋಣ ಅಂತ ಹೇಳ್ತಾ, ಸೊ ಬೆಳಿಗ್ಗೆ ಹಾಕಿರುವಂಥ ವಿಡಿಯೋದು ಇಷ್ಟು ಕ್ಲಾರಿಟಿ ಇದೆ. ತುಂಬ ಜನ ಅಗೇನ್ ಅಗೇನ್ ಕೇಳಿದ್ರಿ, ಸೊ ಅದಕ್ಕೆ ಅದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀನಿ. ಇನ್ನು ಏನೇ ಇದರ ಬಗ್ಗೆ ಬೆಳವಣಿಗೆಗಳಾದರೂ ಕೂಡ, ಯಾವುದೇ ರೀತಿಯಾದಂಥ ನಿರ್ಧಾರಗಳು ಪ್ರಕಟ ಆದರೂ ಕೂಡ ನಾನು ಅದರ ಬಗ್ಗೆ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.